ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಸಂಘಟನೆ ಮಾಡಿ ಸಂಘಟಿತರಾದ ಮೇಲೆ ಮಾತ್ರ ರಾಜ್ಯದಲ್ಲಿ ನಮ್ಮ ಸಂಘಟನೆ ಮುಂದೆ ತರಲು ಸಾಧ್ಯ ಎಂದು ಕೆಪಿಸಿಸಿಯ ಐಎನ್ಬಿಸಿಡಬ್ಲ್ಯೂಎಫ್ನ ರಾಜ್ಯ ಮಹಿಳಾ ಅಧ್ಯಕ್ಷ ಸಂಗೀತಾ ನೀಲಕಂಠರಾವ್ ನಾಡಗೌಡ ಹೇಳಿದರು. ಅವರು ರವಿವಾರ ಬೆಂಗಳೂರಿನಲ್ಲಿ ನಡೆದ ಐಎನ್ಬಿಸಿಡಬ್ಲ್ಯೂಎಫ್ನ ಕಾರ್ಯಕಾರಿಣಿ ಸಭೆ ಉದ್ದೇಶಿಸಿ ಮಾತನಾಡಿದರು. ಈ ನಮ್ಮ ಸಂಘಟನೆ ಒಂದು ಅಂಬಾಗಾಲು ಇಡುವ ಮಗುವಿನ ತರಹ, ಮಗುವನ್ನು ಹೇಗೆ ಬೆಳೆಸುತ್ತೇವೋ ಈ ನಮ್ಮ ಸಂಘಟನೆಯನ್ನು ಹಾಗೆ ಬೆಳೆಸಿ ಎಂದರು. ಈ ವೇಳೆ ಐಎನ್ಬಿಸಿಡಬ್ಲ್ಯೂಎಫ್ನ ರಾಜ್ಯ ಅಧ್ಯಕ್ಷ ಜಿಆರ್ ದಿನೇಶ್ ಮಾತನಾಡಿ, ಸಂಘಟನೆ ಹಾಗೂ ಹೇಗೆ ನಿಭಾಯಿಸಬೇಕು ಎಂಬುದರ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜ್ಯದ ಪ್ರತಿ ಜಿಲ್ಲೆಯ ಐಎನ್ಬಿಸಿಡಬ್ಲ್ಯೂಎಫ್ನ ಪದಾಧಿಕಾರಿಗಳು ಈ ಒಂದು ಸಭೆಯಲ್ಲಿ ಭಾಗವಹಿಸಿದರು. ಈ ಒಂದು ಸಭೆಯನ್ನು ಉದ್ದೇಶಿಸಿ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದ ಸಂಗೀತಾ ನಾಡಗೌಡ ಅವರು ಮಾತನಾಡಿದರು.
ಸಂಘಟನೆ ಮಾಡಬೇಕು ಅಷ್ಟೇ. ನಾವು ಹೆಂಗ್ ಸಂಘಟಿತರಾಗಿ ಸಂಘಟನೆ ಮಾಡಿದಾಗ ಮಾತ್ರ ಎಲ್ಲಾ ಸ್ಟೇಟ್ ಅಲ್ಲಿ, ಜಿಲ್ಲಾ ಸ್ಟೇಟ್, ಇಡೀ ಸ್ಟೇಟ್ ಅಲ್ಲಿನೂ ಬರ್ತಾರೆ. ಈಗ ನಮ್ಮ I N B C W F ಹೇಗಿದೆ ಅಂತಂದ್ರೆ, ಅಂಬಗಾಲು ಹಚ್ಚಿ ಆ, ನಡೆಯುವಂತ ಮಗು ಇದು. ಈ ಮಗುವನ್ನ ನಾವು ಯಾವ ರೀತಿಯಿಂದ ಬೆಳೆಸಬೇಕು, ಆ ಮಗುವನ್ನೇ ನಾವು ಹೇಗೆ ಪಾಲನೆ ಮಾಡ್ಬೇಕು ಅನ್ನೋದು ನಮ್ಮೆಲ್ಲರ ಕರ್ತವ್ಯ. ಇದು ನನ್ನ ಹಿಡಿದನ್ನು ಹೇಳ್ತೀನಿ, ನಾನು ಏನಾದ್ರೂ ಕೆಲಸ ಮಾಡಲಿಲ್ಲ ಅಂದ್ರೆ ನಾನು ಅದನ್ನ ಮಹಿಳಾ ಘಟಕದ ಅಧ್ಯಕ್ಷ ಆಗಿರ್ಬೋದು, ನೀವೆಲ್ಲರೂ ನನಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನಾನ್ ಕೆಲಸ ಮಾಡ್ತೀನಿ ಅಂತ ಅನ್ನೋದ್ರಿಂದ ನಾನು ಎಲ್ಲ ಕಡೆ ನಾನು ಫೋನ್ ಅಲ್ಲಿ ಎಲ್ಲರಿಗೆ ನಾನು ಮುಖಾಂತರದಿಂದ ಅವರಿಗೆ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತೇನೆ. ಅಫ್ಜಲ್ಪುರ್ ಬಂತು, ಗುಲ್ಬರ್ಗ ಬಂತು, ಆ, ಆಮೇಲೆ ಇವರು ಶರಣಮ್ಮ ಅವ್ರು ಬಂತು, ಇವಾಗ ಇವರು ಮುತ್ತಪ್ಪ ಮೇಲಿಮನಿ ನನ್ಗೆ ವಿಂಗ್ ಇದು ಗಂಡ್ಮಕ್ಳು ವಿಂಗ್ ಅಲ್ಲಿ ಇದ್ರು ಕೂಡ ಅವರಿಗೂ ನನಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಏನೇನ್ ಆಗ್ತಾ ಇದೆ ಅಂತ ಕೇಳ್ತಾ ಇದ್ದೀನಿ. ಹಾಗೆ ದಯವಿಟ್ಟು ಈ ವಿಂಗ್ ಅಲ್ಲಿ ನಾವು ಯಾರು ಜಗಳ ಮಾಡೋದು ಬೇಡ. ನಾನು ನಾನು ಅನ್ನೋದು ಬಿಟ್ಬಿಡೋಣ. ಈಗ ನಾವು ಏನೇ ನಾನು ನಾನು ಅನ್ನೋದು ನಮ್ಮ ಸಂಘಟನೆ ಒಂದು ಶಕ್ತಿಯನ್ನು ತೋರ್ಸೋದು ಯಾರಿಗೆ ತೋರ್ಸ್ಬೇಕು? ನಾವು ಅಪೋಸ್ ಪಾರ್ಟಿಯವ್ರಿಗೆ ತೋರ್ಸೋದು ಅಂದ್ರೇನೆ ನಾವು ಬೆಳಿತೀವಿ. ದಯವಿಟ್ಟು ಆ, ನಮ್ಮೆಲ್ಲ ಅಣ್ಣ ತಮ್ಮಂದಿರಾಗಿರ್ಬೋದು, ಹಾಗೆ ನನ್ನ ಸೋದರಿಯರಾಗಿರ್ಬೋದು, ಎಲ್ಲರೂ ಸೇರಿ ಮಹಿಳಾ ವಿಂಗ್ ಆದ್ರೂ ಗಂಡ್ಮಕ್ಳು ಸಪೋರ್ಟ್ ಇಲ್ಲಾಂದ್ರೆ ನಾವೇನು ಮಾಡೋಕ್ಕಾಗಂಗಿಲ್ಲ. ನಾವು ಕೂ- ನಾ- ನಿಮ್ದು ಕೂಡ ನಿಮ್ಗೂ ನಾವು ಸಪೋರ್ಟ್ ಮಾಡ್ಬೇಕು, ನಮ್ಗೆ ನೀವು ಸಪೋರ್ಟ್ ಮಾಡ್ಬೇಕು. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ಎಲ್ಲ ಫೋಟೋ ಗಿಟೋ ಚೆನ್ನಾಗಿ ಫೋಟೋ ತೆಗೆದು ಎಲ್ಲ ನಾವು ಸೋಷಿಯಲ್ ಮೀಡಿಯಾದಾಗ ಹಾಕ್ತಾ ಇದ್ರೆ, ನಾವು ಇಷ್ಟು ಜನ ಇದ್ದೀವಿ ಅಂತ ತೋರಿಸಿದ್ರೆ, ಒಬ್ಬರನ್ನ ಕಟ್ ಮಾಡಿ ನಾಲ್ಕು ಜನಕ್ಕೆ ಅಷ್ಟೇ ಹಾಕೋದು ಅಂದಾಗ ಅಯ್ಯೋ ಇವ್ರ ಸಂಘಟನೆ ಇಷ್ಟೇ ಇದೆ ಕಾಣುತ್ತಾ ಅನ್ಕೊಂಡ್ಬಿಡ್ತಾರೆ ಎಲ್ಲರೂ. ಅದಕ್ಕೆ ದಯವಿಟ್ಟು ಈ ಸತಿ ನಾವೆಲ್ಲರೂ ಕುಂತಿದೀವಲ್ಲ, ಇವೆಲ್ಲರೂ ಸೇರಿ ನಾವು ಒಂದು ಫೋಟೋ ಹಾಕಿದ್ವಿ ಅಂದ್ರೆ ಲೇಡೀಸ್ ಗ್ರೂಪ್ ಅಲ್ಲಿ ದಯವಿಟ್ಟು ನೀವು ಸೋಷಿಯಲ್ ಮೀಡಿಯಾದಾಗ ಹಾಕಿ. ಅನುಪಮ ಅವರೇ, ಇವರು ಜನರಲ್ ಸೆಕ್ರೆಟರಿ ಅಂತ ನಾನು ಅಪಾಯಿಂಟ್ ಮಾಡ್ಕೊಂಡಿದ್ದೀನಿ.
ಮಾಡ್ರಿ, ನೀವು ಮಾಡ್ಕೊಳ್ಳಿ. ಎಲ್ಲರೂ ಸೋಷಿಯಲ್ ಮೀಡಿಯಾದಾಗ ಹಾಕೊಂತೀರಿ. ಫೇಸ್ಬುಕ್ ಓಪನ್ ಮಾಡ್ರಿ, ಇನ್ಸ್ಟಾ ಓಪನ್ ಮಾಡ್ರಿ, ಟ್ವಿಟರ್ ಓಪನ್ ಮಾಡ್ರಿ. ಅಂದ್ರೆ ನಮ್ಮ ಸಂಘಟನೆ ಬಗ್ಗೆ ಎಲ್ಲ ಕಡೆನೂ ಮಾಹಿತಿ ಗೊತ್ತಾಗ್ತದೆ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ರಾಷ್ಟ್ರೀಯ ಕಾರ್ಯಕ್ರಮದಲ್ಲಿ, ಯಾವುದೇ ಮುಷ್ಕರದಲ್ಲಿ, ಯಾವುದೇ ಸಭೆಯಲ್ಲಿ ನಮ್ಮ I N P C ಎಲ್ಲ ಪದಾಧಿಕಾರಿಗಳು ಬೆಂಗಳೂರಲ್ಲಿ ಯಾರು ಇರ್ತಾರೆ ಅಥವಾ ಎಲ್ಲಿಂದ ಬಂದಿದ್ದಾರೆ ಅವತ್ತಿದ್ರೆ ಕಂಪಲ್ಸರಿ ಮೀಟಿಂಗ್ ಅಟೆಂಡ್ ಮಾಡಲೇಬೇಕು. ಕಾರಣಕ್ಕೆ ನಮ್ದು I N P C F ಇಲ್ಲ ಕೆ ಪಿ ಸಿ ಯಾರ್ಯಾರು ಅಲ್ಲಿ ಇದ್ದಾರೆ, ಯಾವುದೇ ಕಾರ್ಯಕ್ರಮ ಅಟೆಂಡ್ ಆಗ್ತಾರೆ ಅಂತ ಒಂದು ಕಂಪ್ಲೇಂಟ್ ಇದೆ. ಜಿ ಚಂದ್ರಶೇಖರ್ ಹೇಳಿದ್ದಾರೆ ಅದ್ರ ಬಗ್ಗೆ. ಇನ್ನು ಬೇರೆ ಏನಾದ್ರು ಜಿಲ್ಲಾ ಆಗಲಿ ತಾಲೂಕು ಏನಾದ್ರು ಪ್ರಾಬ್ಲಮ್ ಇದ್ರೆ ಅದನ್ನು ಚರ್ಚೆ ಮಾಡಬೇಕು ಅಂತ ಇವತ್ತು ಡಿಸೈಡ್ ಮಾಡಿದ್ವಿ. ತಮ್ಮ ಏನೋ ಸಲಹೆಗಳಿದ್ರೆ ಸಲಹೆಗಳು ಅಥವಾ ಏನಾದ್ರು ಕುಂದರುಗಳಿದ್ರೆ ಹೇಳಿ, ಆಮೇಲೆ ಇದ್ರ ಬಗ್ಗೆ ಮಾತಾಡ್ಬೋದು. ಒಂದೊಂದಾಗಿ ಎಲ್ಲರಿಗೂ ಬಂದಿದೆ ಅನ್ಸುತ್ತೆ. ಲೀಸ್ಟ್ ಬಂದಿದ್ಯಾ? ಈಗ ಅಜೆಂಡಾ ಸ್ಟಾರ್ಟ್ ಮಾಡೋಣ. ಹಾ? ಜನ ಈಗ ಜನವರಿಯಲ್ಲಿ ಎರಡನೇ ವರ್ಷದ ವಾರ್ಷಿಕೋತ್ಸವ ಮಾಡಬೇಕು. ಅದು.